ತಾಲ್ಲೂಕು ಹುಳಿಯಾರ್ ಹೋಬಳಿ ಅಂಬಾರಪುರ ಗ್ರಾಮ ಗ್ರಾಮದಲ್ಲಿ ಸುಮಾರು ಒಂದು ನೂರು ದಲಿತ ಕುಟುಂಬಗಳಿಗೆ ಅವ್ರ ಜಮೀನು ಕಿತ್ಕೊಂಡು ಅವ್ರನ್ನ ಒಕ್ಕಲೆಬ್ಬಿಸೋಂಥ ಕೆಲಸನ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಿದ್ದಾರೆ ಅಂತ ನನ್ನ ಗಮನಕ್ಕೆ ಅಂಬಾರಪುರ ಗ್ರಾಮಸ್ಥರು ತಿಳಿಸಿದ್ದಾರೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಏನು ಹೇಳಿ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಯಾವುದೇ ಕಾರಣಕ್ಕೂ ಅನ್ಯಾಯನ ಸಹಿಸಲ್ಲ ಈ ನಮ್ಮ ಸಂಘಟನೆ. ಅನ್ಯಾಯದ ವಿರುದ್ಧ ಯಾವತ್ತೂ ಹೋರಾಟ ಮಾಡುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಬಂದು ಅವರು ದಲಿತ ಕುಟುಂಬಗಳಿಗೆ ಅನ್ಯಾಯ ಆದರೆ ಯಾವುದೇ ಕಾರಣಕ್ಕೂ ಈ ನಮ್ಮ ಸಂಘಟನೆ ಹೋರಾಟ ಮಾಡದೆ ಬಿಡಲ್ಲ. ಈ ದೊ- ದೊಡ್ಡ ದೊಡ್ಡ ಹಿತಾಸಕ್ತಿಗಳು, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಉಳ್ಳವರು ಇಂಥ ಬಡ ಕುಟುಂಬಗಳಿಗೆ ಅನ್ಯಾಯ ಮಾಡ್ತಾ ಇರೋದು ನೋಡ್ಕೊಂಡು ಸಹಿಸಲ್ಲ. ಹಾಗಾಗಿ ನೋಡಿ, ಇದು ಈ ಮ- ಮಾಧ್ಯಮ ಮುಖಾಂತರ ನಿಮಗೆ ಎಚ್ಚರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅನ್ಯಾಯ, ಬಡವ್ರಿಗೆ ಅನ್ಯಾಯ ಆಗಕ್ಕೆ ಕೊಡ್ಕೊಡ್ದು. ಇಲ್ಲ, ಅವ್ರು ಹೇಳ್ತಿದ್ದಾರೆ, ಸಂಬಂಧಪಟ್ಟವರು ಫೋನ್ ಮಾಡಿ ಅಳಲು ತೋಡ್ಕೊಂತಿದ್ದಾರೆ, ನೋಡಿ ಸರ್ ಹಿಂಗೆ ಹಿಂಗಿದೆ, ಹಿಂಗೆ ನಮ್ಮ ನಮ್ಮ ಜಮೀನು ಕಬಳಿಸ್ತಾವ್ರೆ, ಕಿತ್ಕೊಂತಾವ್ರೆ ಅಂತ ಹೇಳ್ತಿದ್ದಾರೆ. ಸರ್ಕಾರ ಏನು ಕ್ರಮ ಕೈಗೊಳ್ತಾ, ಸರ್ಕಾರಕ್ಕೆ ಏನು ಕಣ್ಣಿಲ್ವಾ? ಸರ್ಕಾರ ಏನು ಮೌನ ವಹಿಸ್ತಾ ಇದೆಯಾ? ಹಾಗಂತ ಹೇಳಿ ನೋಡಿ, ಇದು ಇನ್ನು ಮುಂದಿನ ವಾರದೊಳಗಡೆ ನಾನು ಈ ಅಂಬಾರಪುರ ಗ್ರಾಮಸ್ಥ ಗ್ರಾ ಗ್ರಾಮಕ್ಕೆ ಬಂದು ಆ ಬ- ರೈತರಿಗೆ ಸಾಂತ್ವನ ಹೇಳೋವಂಥ ಕೆಲಸ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಎದೆಗುಂದಬೇಡ್ರಿ ನೀವು, ದಲಿತ ಕುಟುಂಬದ ಏನಿದ್ದಾರೆ ಅವ್ರಿಗೆ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ.